ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಸಮಾಜ ವಿಜ್ಞಾನ ಭಾಗ 1 ಕನ್ನಡ ಮಾಧ್ಯಮ ಪರಿಶುದ್ಧ 2024ರ ಈ ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಯನ 1 ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಒಂದು ಅಭ್ಯಾಸಗಳಲ್ಲಿ ಇಲ್ಲಿ ಮೊದಲನೇ ನಾವು ನೋಡಿದರೆ ಅಭ್ಯಾಸಗಳು ಏನ್ ಕೊಟ್ಟಿದ್ದಾರೆ ಇಲ್ಲಿ ಮೊದಲನೇದಾಗಿ ಅಂದ್ರೆ ನೋಡಿ, ಇಲ್ಲಿ ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಈ ಒಂದು 4 ಬಿಟ್ಟ ಸ್ಥಳಗಳು ಈಗ ನೋಡ್ತಾ ಹೋಗೋಣ. ಓಕೆನಾ? ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ.
ಇಲ್ಲಿ ನೋಡಿ ಮಕ್ಕಳೇ, ಯಾವ ರೀತಿ ಇಲ್ಲಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ಇತಿಹಾಸ ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ, ಅದಾದ ನಂತರ ಇಲ್ಲಿ ಅಧ್ಯಾಯ 1 ಅಂತಕ್ಕಂಥ ಚಿಕ್ಕನ ಅಕ್ಷರ ಬರ್ರಿ. ಓಕೆನಾ? ಇದು ಇತಿಹಾಸದ ಪಾಠ ಅಂತಕ್ಕಂಥ ನಿಮಗೆ ಗೊತ್ತಾಗುತ್ತೆ ಈ ರೀತಿಯ ಬರೆದಾಗ. ಓಕೆ, ಆ ನಂತರ ಇಲ್ಲಿ ಪಾಠದ ಶೀರ್ಷಿಕೆ ಅಂದ್ರೆ ಪಾಠದ ಹೆಸರಿದೆ ಇಲ್ಲ, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂಥದ್ದು ದಪ್ಪನ ಅಕ್ಷರದಲ್ಲಿ ಬರ್ರಿ, ಕೆಳಗಡೆ ಅಂಡರ್ಲೈನ್ ಮಾಡಿ. ಈ ಒಂದು ಪಾಠವನ್ನು ಯಾವತ್ತು ಬರ್ತಾ ಇರ್ತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ ಮಕ್ಕಳೇ? ರೈಟ್. ಇಲ್ಲಿ ಅಭ್ಯಾಸಗಳು ಮೊದಲನೇ ನೋಡಿದ್ರೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಮೊದಲನೇ ನೋಡಿ, ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುತ್ತಾರೆ. ಏನ್ ಕಾಲ ಅಂತಾರೆ ಅದಕ್ಕೆ ಅಂದ್ರೆ ಏನ ನೋಡಿಲಿ, ಪ್ರಾಗೈತಿಹಾಸ ಕಾಲ. ಇಲ್ಲಿ ಕಾಲ ಅಂತಕ್ಕಂಥ ಆಲ್ರೆಡಿ ಬರ್ದಿದ್ದಾರೆ, ಇಲ್ಲಿ ಬರ್ದ್ರು ಓಕೆನಾ, ಬರ್ದಿದ್ರು ಓಕೆನಾ. ಓಕೆನಾ? ಪ್ರಾಗೈತಿಹಾಸಿಕ ಕಾಲ ಅಂತಕ್ಕಂಥದ್ದು. ಅಂತ ಎರಡನೇ ನೋಡಿ, ಸೂಕ್ಷ್ಮ ಶಿಲಾಯುಗವನ್ನು ಡ್ಯಾಶ್ ಶಿಲಾಯುಗವೆಂದು ಕರೆಯುತ್ತಾರೆ. ಎಂತ ಶಿಲಾಯುಗ ಅಂತ ಕರೀತಾರೆ ನೋಡಿದರೆ ಮಧ್ಯ. ಓಕೆ, ಮೂರನೇ ನೋಡಿ, ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡು ಬರುತ್ತದೆ. ಎಲ್ಲಿ ಕಂಡು ಬರ್ತದೆ ಅಂದ್ರೆ ನೋಡೋದಿಲ್ಲಿ ಪಾಕಿಸ್ತಾನದ ಮೆಹರ್ಗರ್ ಅಂತಕ್ಕಂಥದ್ದು, ಮೆಹರ್ಗರ್. ಓಕೆ, ಆ ನಂತರ ನಾಲ್ಕನೇ ನೋಡಿ, ಇತಿಹಾಸದ ಪಿತಾಮಹ ಎಂದು ಡ್ಯಾಶ್ ರನ್ನು ಕರೆಯುತ್ತಾರೆ. ಯಾರನ್ನ ಕರೀತಾರೆ ಅಂದ್ರೆ ಈಗಿನ ಹೆರೋಡೋಟಸ್ನ ಕರೀತಾರೆ. ಓಕೆ, ಮುಂದೆ ನೋಡ್ತೋಣ.
ಇಲ್ಲಿ ಬಿಟ್ಟ ಸ್ಥಳ ನೋಡಿದ್ರೆ ಈಗ ಬಿಟ್ಟ ಸ್ಥಳ ನಂತರ ಏನ್ ಕೊಟ್ಟಿದೆ ಎರಡನೇ ರೋಮನ್ ಅಂಕೆ ಅಂದ್ರೆಗಿನ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ 6 ಉತ್ತರಗಳನ್ನ ನಾವು ಒಂದೊಂದಾಗಿ ಉತ್ತರಗಳು ನೋಡ್ತಾ ಹೋಗೋಣ. ಓಕೆನಾ?
ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಮೊದಲನೇ ನೋಡಿ, ಇತಿಹಾಸದ 3 ಪ್ರಧಾನ ಕಾಲಗಳು ಯಾವುವು ಅಂತ ಕೇಳಿದ್ರೆ ಯಾವುದು ಅಂತ ನೋಡಿದ್ರೆ ಇಲ್ಲಿ ಉತ್ತರ, ಇತಿಹಾಸದ 3 ಪ್ರಧಾನ ಕಾಲಗಳೆಂದರೆ ಅಂತಕ್ಕಂಥ ಬರ್ದು, ಮೊದಲನೇದು ಪ್ರಾಗ ಐತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ ಅಂತಕ್ಕಂಥದ್ದು 3 ನೋಡ್ತೇವೆ. ಓಕೆನಾ? ಆ ನಂತರ ಎರಡನೇ ನೋಡಿ ಮಕ್ಕಳೇ, ಎರಡನೇ ನೋಡಿದಾಗ ಇಲ್ಲಿ
ಹಳೆಯ ಶಿಲಾಯುಗದ ಮಾನವ ಉಪಕರಣಗಳನ್ನು ಹೆಸರಿಸಿ ಅಂತ ಕೇಳಿದರೆ ಯಾವ ಉಪಕರಣ ಬಳಸ್ತಾ ಇದ್ರು ನೋಡಿದ್ರೆ ಇಲ್ಲಿ ಉತ್ತರ ಹಳೆಯ ಶಿಲಾಯುಗದ ಮಾನವ ಉಪಕರಣಗಳೆಂದರೆ ಯಾವ ಬಳಸ್ತಾ ಇದ್ರು ಅಂದ್ರೆಗಿನ ನೋಡಿ ಹೆಸರಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ತಿಳಿಸ್ತಾ ಹೋಗಿದ್ದೀನಿ. ಹೆರೆ ಚಕ್ಕೆ ಅಂತಕ್ಕಂಥದ್ದು, ಚಾಕು ಅಂತಕ್ಕಂಥದ್ದು, ಕಲ್ಲುಳಿ ಅಂತಕ್ಕಂಥದ್ದು, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಅಂತಕ್ಕಂಥದ್ದು ನೋಡ್ಬೋದು. ಓಕೆನಾ ಮಕ್ಳೇ? ಕೆಲವೊಂದು ಚಿತ್ರಗಳು ತೋರಿಸ್ತಾ ಇದೆ ನೋಡಿ. ಓಕೆನಾ? ರೈಟ್. ಮೂರನೇ ನೋಡಿ, ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದ್ರು ಅಂತ ನೋಡಿದಾಗ ಉತ್ತರ ನವಶಿಲಾಯುಗದಲ್ಲಿ. ನವಶಿಲಾಯುಗ ಅಂತಕ್ಕಂಥ ನೆನ್ಪಿಟ್ರಿ, ನವಶಿಲಾಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದ್ರು ಅಂತಕ್ಕಂಥ ನೋಡ್ಬೋದು. ಆ ನಂತರ ನಾಲ್ಕನೇದು, ಮಾನವರು ಬಳಸಿದ ಮೊದಲ ಲೋಹ ಯಾವುದು? ಯಾವ್ದು ಬಳಸಿದ್ರು ಮೊದಲು ಅಂದ್ರೆ ಏನ? ಉತ್ತರ ತಾಮ್ರ. ತಾಮ್ರ. ಓಕೆನಾ? ಚೆನ್ನಾಗಿ ನೆನ್ಪಿಟ್ರಿ, ತಾಮ್ರ ಮಾನವರು ಬಳಸಿದ ಮೊದಲ ಲೋಹವಾಗಿದೆ ಅಂತಕ್ಕಂಥದ್ದು ನೋಡ್ಬೋದು. ಆ ನಂತರ ಐದನೇ ನೋಡಿ, ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು? ಯಾವ್ಯಾವ ನೋಡಿದ್ರೆ ಉತ್ತರ ಇತಿಹಾಸದ ಪ್ರಮುಖ ಆಧಾರಗಳು ಎರಡು. ಯಾವ್ಯಾವ ಅಂದ್ರೆ ಏನ? ಒಂದು ಸಾಹಿತ್ಯ ಆಧಾರಗಳು, ಎರಡನೇದು ಪುರಾತತ್ವ ಆಧಾರಗಳು ಅಂತಕ್ಕಂಥದ್ದು ನಾವು ನೋಡ್ತೇವೆ. ಅದಾಂತರ ಆರನೇದು, ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಓಕೆನಾ? ಉತ್ತರ ಪುರಾತತ್ವ ಆಧಾರಗಳ ಉದಾಹರಣೆಗಳು ಅಂತಕ್ಕಂಥ ಬರೆದು ಇಲ್ಲಿ ನೋಡಿ, ಸ್ಮಾರಕ, ನಾಣ್ಯ, ಶಾಸನಗಳು ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ಎರಡನೇ ರೋಮನಕ್ಕೆ ಈಗ ನೋಡಿದ್ವಿ. ಈಗ ಏನ್ ನೋಡ್ತಾ ಇದೀವಿ ಅಂದ್ರೆ ಮೂರನೇ ರೋಮನಕ್ಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತದೆ. ಇವೆರಡು ಪ್ರಶ್ನೆಗಳು ನಾವು ನೋಡ್ತಾ ಹೋಗೋಣ. ಓಕೆನಾ? ಮೂರನೇ ರೋಮನಂಕೆಯಲ್ಲಿ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಇಲ್ಲಿ ಮೊದಲನೇ ನೋಡಿ, ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು? ಯಾವ್ಯಾವ ಅಂಶಗಳು ಅಂತ ನೋಡಿದಾಗ ಉತ್ತರ ನೋಡಿ, ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು. ಇಲ್ಲಿ ಅಂಶಗಳು ನೋಡ್ತಾ ಹೋಗೋಣ, ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರ ಅಭಾವ ಸೃಷ್ಟಿಯಾಗುತ್ತಿತ್ತು. ಇನ್ನೊಂದು ಪಾಯಿಂಟ್ ನೋಡಿ, ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾದರು ಅಂತಕ್ಕಂಥದ್ದು. ಅದಾನಂತರ ನದಿ ತೀರದಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಆರಂಭಿಸಿ ಧಾನ್ಯಗಳು ಮತ್ತು ಪಶುಗಳಿಗೆ ಮೇವನ್ನು ಪಡೆದರು. ಹೀಗೆ ಕೃಷಿಯ ಉಗಮಕ್ಕೆ ಕಾರಣವಾಯಿತು ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ ಮಕ್ಕಳೇ, ರೈಟ್. ಆ ನಂತರ ಮುಂದಿನ ಪ್ರಶ್ನೆ ನೋಡಿ, ಎರಡನೇದು, ಕಬ್ಬಿಣ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು? ಏನೆಲ್ಲ ಬದಲಾವಣೆ ಉಂಟಾಯ್ತು ನೋಡಿದರೆ ಉತ್ತರ ಕಬ್ಬಿಣ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳು ಅಂತ ನೋಡಿದರೆ ಇಲ್ಲಿ ನೋಡಿ, ಕಬ್ಬಿಣ ಅತ್ಯಂತ ಗಡುಸಾದ ಲೋಹ, ಇದು ಗಟ್ಟಿಯಾಗಿರ್ತಕ್ಕಂಥ ಲೋಹ. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾದವು ಅಂತಕ್ಕಂಥದ್ದು. ಆನಂತರ ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಗರಿಗೆದರಿತು ಅಂತಕ್ಕಂಥದ್ದು. ಆನಂತರ ಹೀಗೆ ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಬದಲಾವಣೆಗಳು ಉಂಟಾದವು ಅಂತಕ್ಕಂಥ ನೋಡ್ಬೋದು.
ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತಾ? ಇಷ್ಟು ಆದ್ರೆ ಒಂದು ಲೈಕ್ ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ 6ನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಒಂದು ಅಭ್ಯಾಸದ ವಿಡಿಯೋ ನಿಮಗೆ ಬೇಕಂತ ಕಾನ್ಸ್ಟಲ್ ಕಾಲ್ ಮಾಡಿ. ಆ ಒಂದು ಅಭ್ಯಾಸದ ವಿಡಿಯೋ ತರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಅದೇ ರೀತಿ 6ನೇ ತರಗತಿ ಸಂಬಂಧಪಟ್ಟ ಇಂಗ್ಲಿಷ್, ಕನ್ನಡ ಮತ್ತು ಗಣಿತಕ್ಕೆ ಸಂಬಂಧಪಟ್ಟ ವಿಡಿಯೋಗಳು ಆಲ್ರೆಡಿ ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಮುಗಿದೊಮ್ಮೆ ನಮಸ್ಕಾರ. ಹಾಗಾದ್ರೆ ಇನ್ನು ಮುಂದಿನ ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you for watching. Bye.